ಸೊಪ್ಪು ಕೂಡ ನಾನು ಬಾಡಿಸ್ಕೊಳ್ತಾ ಇದ್ದೀನಿ. ಯಾವುದು ಸ್ವಲ್ಪ ಹಸಿ ಹಸಿ ಇರಬಾರ್ದು ಈ ರಸಂಗೆ, ಎಲ್ಲವೂ ಈ ಥರ ಸುಟ್ಟು ತಗೊಳ್ಬೇಕು. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಹಳೇ ಕಾಲದ ಸುಟ್ಟು ಬೆಂಡೆಕಾಯಿ ರಸಂ. ಡೈಲಿ ಒಂದೇ ಥರ ರಸಂ ತಿಂತೀರಾ? ಒಂದ್ಸಲ ಈ ವಿಧಾನದಲ್ಲಿ ರಸಂ ಮಾಡಿ ನೋಡಿ, ಮತ್ತೆ ಮತ್ತೆ ಮಾಡಿ ತಿಂತೀರಾ. ನಾನಿಲ್ಲಿ 1/4 kg ಆಗುವಷ್ಟು ಬೆಂಡೆಕಾಯಿ ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ತೊಳ್ಕೊಳ್ತಾ ಇದ್ದೀನಿ. 1/4 kgಗಿಂತ ಕಡಿಮೆ ಇದ್ದರೂ, ಅಂದರೆ 100 ಗ್ರಾಮಷ್ಟಿದ್ದರೂ ರಸಂಗೆ ಸಾಕಾಗುತ್ತೆ. ನಾನು 1/4 kg ತೊಗೊಂಡಿದ್ದೀನಿ. ಒಂದು ನಾಟಿ ಟೊಮೊಟೊ, ಒಂದು ಆ್ಯಪಲ್ ಟೊಮೊಟೊ ತೊಗೊಂಡಿದ್ದೀನಿ. ಹಾಗೆ ಒಂದೆರಡು ಗಾತ್ರದ ಬೆಳ್ಳುಳ್ಳಿ, ಒಣಮೆಣಸು, ಹಾಗೆ ಈರುಳ್ಳಿ ತೊಗೊಂಡಿದ್ದೀನಿ, ಕರಿಬೇವು ಸೊಪ್ಪು. ಈ ಡಿಫ್ರೆಂಟ್ ರುಚಿ ಕೊಡುವ ರಸಂ ಎಲ್ಲವನ್ನು ಸುಟ್ಕೊಂಬರೋಣ. ಈಗ ಟೊಮೆಟೊ ತೊಗೊಂಡಿದ್ದೀನಿ. ಬೆಂಡೆಕಾಯಿನ ಸುಟ್ಟು ರಸಂ ಮಾಡೋದನ್ನು ನೀವು ನೋಡಿದ್ದೀರಾ ಅಥವಾ ಮಾಡಿದ್ದೀರಾ? ಇವತ್ತು ನಮ್ಮ ವಿಡಿಯೋದಲ್ಲಿ ಮಾಡಿ ಶೇರ್ ಮಾಡ್ತಾ ಇದ್ದೀವಿ. ನಾನು ಡೈರೆಕ್ಟಾಗಿ ಸುಟ್ಕೊಳ್ತಾ ಇದ್ದೀನಿ. ಈ ರೀತಿ ಸಿಪ್ಪೆ ಮೇಲ್ ಬರೋ ಹಾಗೆ ಎಲ್ಲವನ್ನು ಸುಟ್ಕೊಳ್ತಾ ಇದ್ದೀನಿ. ನಾಟಿ ಹಣ್ಣು, ಒಂದು ಆ್ಯಪಲ್ ಹಣ್ಣು ಹಾಕಿದರೆ ಈ ರಸಂಗೆ ರುಚಿ ಕೊಡುತ್ತೆ. ಅದಕ್ಕೆ ಎರಡರಲ್ಲೂ ಒಂದೊಂದು ತೊಗೊಂಡಿದ್ದೀನಿ. ಈಗ ಈರುಳ್ಳಿನ ಒಂದೆರಡು ಮೀಡಿಯಮ್ ಗಾತ್ರದ ಈರುಳ್ಳಿನ ಸುಟ್ಕೊಳ್ತಾ ಇದ್ದೀನಿ. ಬೆಂಡೆಕಾಯಿ ಲೋಳೆ ಅಂತ ಯಾರಿಗೆ ಕೂಡ ಇಷ್ಟ ಆಗಲ್ವೋ ಅವರು ಕೂಡ ಈ ರಸಮನ್ನು ಇಷ್ಟಪಟ್ಟು ತಿಂತಾರೆ. ಯಾಕಂದರೆ ಲೋಳೆ ಅಂಶನೇ ಇರಲ್ಲ, ಅಷ್ಟು ಚೆನ್ನಾಗಿ ಬಂದಿರುತ್ತೆ ಇದು ಬೆಂಡೆಕಾಯಿ ರಸಂ. ಇಲ್ಲಿ ನೋಡಿ, ಎಲ್ಲವನ್ನು ಸುಟ್ಕೊಂಡಿದ್ದೀನಿ. ಒಣಮೆಣಸಿನ್ಕಾಯಿ ಕೂಡ ಅಷ್ಟೇ. ಈ ಥರ ಸುಟ್ಟು ಮಾಡದೆ ಒಂದು ಅದ್ಭುತ ರುಚಿ ಕೊಡುತ್ತೆ ಈ ರಸಂಗೆ. ನೋಡಿ, ಕರ್ಬೇವು ಸೊಪ್ಪು ಕೂಡ ನಾನು ಬಾಡಿಸ್ಕೊಳ್ತಾ ಇದ್ದೀನಿ. ಯಾವುದು ಸ್ವಲ್ಪ ಹಸಿ ಹಸಿ ಇರಬಾರ್ದು ಈ ರಸಂಗೆ, ಎಲ್ಲವೂ ಈ ಥರ ಸುಟ್ಟು ತಗೊಳ್ಬೇಕು. ಈಗ ಬೆಂಡೆಕಾಯಿ ತಗೊಳ್ತಾ ಇದ್ದೀನಿ. ಈ ಥರ ಒಂದು ಚಾಕು ತಗೊಂಡು ಚಾಕುದಲ್ಲಿ ಎಲ್ಲ ಬೆಂಡೆಕಾಯಿ ಒಂದು ಐದಾರು ಐದಾರು ಚೆನ್ನಾಗಿ ಚುಚ್ಕೊಂಡು, ಉದ್ದಗಿರೋದು ಚಾಕು ಆದರೆ ಒಂದು 6-7 ಹಾಕ್ಬೋದು, ಸ್ವಲ್ಪ ಗಿಡ್ಡ ಇರೋದಾದರೆ ಒಂದು 4-5 ಹಾಕ್ಬೋದು. ಹಾಕಿ ನೋಡಿ, ಈ ಥರ ಇಟ್ಕೊಂಡು ಎರಡು ಕಡೆಯೂ ಚೆನ್ನಾಗಿ ಸುಟ್ಕೋಬೇಕು. ಈ ಥರ ಸುಡೋದ್ರಿಂದ ಲೋಳೆ ಅಂಶನೇ ಇರಲ್ಲ. ನಾವು ರಸಂ ಮಾಡಿದಾಗ ಒಂದು ಸ್ವಲ್ಪನೂ ಗೊತ್ತಾಗಲ್ಲ ಇದು ಬೆಂಡೆಕಾಯಿ ನಾವು ಹಾಕಿದ್ದೀವಿ ಅಂತ. ಈ ಥರ ಆಗ್ಬೇಕು ನೋಡಿ, ಅದು ಮೆತ್ತಗಾಗುತ್ತೆ, ಅಲ್ಲಿವರೆಗೂ ನಾವು ಸುಟ್ಕೊಳ್ಬೇಕು. ಎಲ್ಲವೂ ಸುಟ್ಟಾಯ್ತು. ಇವಾಗ ಇದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಬೆಳ್ಳುಳ್ಳಿ 2 ಗೆಡ್ಡೆ ಹಾಕಿದ್ದೀನಿ, ಅದನ್ನು ಬಿಡಿಸ್ಕೊಳ್ತಾ ಇದ್ದೀನಿ. ಈರುಳ್ಳಿ ಸಿಪ್ಪೆ ಎಲ್ಲ ತಕ್ಕೊಳ್ಳೋಣ. ಸ್ವಲ್ಪ ಕರಿ ಅಂಶ ಇರುತ್ತೆ, ಅದನ್ನೆಲ್ಲ ತೊಳ್ಕೊಂಡ್ರೆ ಹೋಗ್ಬಿಡುತ್ತೆ. ಆದರೆ ಸ್ಮೆಲ್ಲು ರುಚಿ ಡಿಫ್ರೆಂಟ್ ಆಗಿರುತ್ತೆ. ನೋಡಿ, ಎಲ್ಲ ತೊಳೆದ್ಬಿಟ್ಟು ನಾನು ತೊಗೊಂಡಿದ್ದೀನಿ. ಎಲ್ಲ ಕಟ್ ಮಾಡ್ಕೊಳ್ಳೋಣ ಇವಾಗ. ಹಾಗೆ ಹಸಿದು ಹಾಕೋಕ್ಕೂ ಈ ಥರ ಸುಟ್ಟು ಹಾಕೋಕ್ಕೂ ಡಿಫ್ರೆಂಟ್ ರುಚಿ ಇರುತ್ತೆ. ಒಂದ್ಸಲ ಮಾಡಿ ನೋಡಿ ಸ್ನೇಹಿತರೆ. ಈಗ ಟೊಮೊಟೊ ಎಲ್ಲ ಕಟ್ ಮಾಡ್ಕೊಳ್ತಾ ಇದ್ದೀನಿ.
ರಸಂ ವಿಡಿಯೋ ಅಂದರೆ ಸಾಮಾನ್ಯವಾಗಿ 3 ನಿಮಿಷ ಆಗುತ್ತೆ. ಈ ಥರ ಸುಟ್ಟು ಎಲ್ಲವನ್ನು ಸುಟ್ಟು ತಗೊಳ್ಳೋದ್ರಿಂದ ಒಂದು 7 ನಿಮಿಷದವರೆಗೂ ಬಂದಿದೆ ಈ ವಿಡಿಯೋ. ಈಗ ನೋಡಿ, ಬೆಂಡೆಕಾಯಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಸ್ವಲ್ಪ ಕೂಡ ಲೋಳೆ ಅಂಶನೇ ಇಲ್ಲ, ಅಷ್ಟು ಚೆನ್ನಾಗಿ ಬಂದಿದೆ ಬೆಂಡೆಕಾಯಿ ಸುಟ್ಟಿರೋದ್ರಿಂದ. ಈಗ ನೋಡಿ, ಒಣಮೆಣಸಿನ್ಕಾಯಿ ಸಣ್ಣದಾಗಿ ಮುರ್ಕೊಳ್ಳೋಣ. ಈ ಥರ ರೆಡಿ ಮಾಡಿಕೊಂಡ್ರೆ ಬೇಗ ಬೇಗ ನಾವು ರಸಮನ್ನು ಮಾಡ್ಬೋದು. ಒಂದೇ ಥರದ ರಸಂ ತಿಂದು ತಿಂದು ಬೇಜಾರಾದಾಗ ಬೆಂಡೆಕಾಯಿ ಹಾಕಿಬಿಟ್ಟು ಈ ಥರ ರಸಂ ಮಾಡಿಕೊಂಡ್ರೆ ಪಲ್ಯನೇ ಬೇಕಾಗಲ್ಲ, ಅಷ್ಟು ಚೆನ್ನಾಗಿರುತ್ತೆ. ನೋಡಿ, ಕರಿಬೇವು ಸೊಪ್ಪು ಕೂಡ ಸ್ವಲ್ಪ ನಾನು ಅದನ್ನು ಕೂಡ ಸುಟ್ಟಿದ್ದೀನಿ, ಅದನ್ನು ಬಿಡಿಸ್ಕೊಳ್ತಾ ಇದ್ದೀನಿ. ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಒಂದು ಪುಡಿ ಮಾಡ್ಕೊಳ್ಳೋಣ. ನಾನಿಲ್ಲಿ ಒಂದು ಕಲ್ಲು, ಕುಟ್ಟ ಕಲ್ಲು ತೊಗೊಂಡಿದ್ದೀನಿ. ಇದಕ್ಕೆ ಒಂದೆರಡು ಚಮಚದಷ್ಟು ಕಾಳುಮೆಣಸು ಹಾಗೆ ಒಂದು ಅರ್ಧ ಚಮಚದಷ್ಟು ಜೀರಿಗೆ ಹಾಕಿದ್ದೀನಿ. ನಾವಲ್ಲಿ ಸುಟ್ಕೊಂಡಿರೋ ಬೆಳ್ಳುಳ್ಳಿನೂ ಕೂಡ ಇದಕ್ಕೇ ಹಾಕಿ ನಾವು ಇದನ್ನು ಜೊತೆಗೆ ಪುಡಿ ಮಾಡ್ಕೊಳ್ಬೇಕು, ಚೆನ್ನಾಗಿರುತ್ತೆ. ಮಿಕ್ಸ್ ಬೆಳ್ಳುಳ್ಳಿ, ಜೀರಿಗೆ ಮತ್ತು ಮೆಣಸು ಮಿಕ್ಸರ್ ಚೆನ್ನಾಗಿರುತ್ತೆ. ನೋಡಿ, ಎಲ್ಲವನ್ನು ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಚೆನ್ನಾಗಿ ಪೌಡ್ರ್ ಥರ ಆಗಿದೆ. ಇದನ್ನು ಇವಾಗ ಒಂದು ತಟ್ಟೆಯಲ್ಲಿ ಎತ್ತಿಟ್ಕೊಳ್ಳೋಣ. ಈಗ ನೋಡಿ, ಒಂದು ಕಡಾಯಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಒಂದೆರಡು ಚಮಚದಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಚೆನ್ನಾಗಿ ಕಾಯ್ತಾ ಇದೆ. ಈಗ ಒಂದು ಅರ್ಧ ಚಮಚದಷ್ಟು ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಕರಿಬೇವು ಸೊಪ್ಪು, ಬೆಳ್ಳುಳ್ಳಿ ಮತ್ತು ಮೆಣಸು, ಜೀರಿಗೆ, ಒಣಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಎಲ್ಲವನ್ನೂ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಬೆಂಡೆಕಾಯಿ ಹಾಕ್ಕೊಳ್ಳೋಣ. ಇದು ಮೊದಲೇ ಸುಟ್ಟಿರೋದ್ರಿಂದ ಜಾಸ್ತಿ ಟೈಮ್ ಹಿಡ್ಸಲ್ಲ, ಬೇಗ ಬೇಗ ಆಗುತ್ತೆ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ. ನೋಡಿ, ನಾವು ಸಾಮಾನ್ಯವಾಗಿ ಬೆಂಡೆಕಾಯಿ ಮಾಡೋದಾದರೆ ಮೊದಲೇ ಹುರಿದು ಬಿಟ್ಟು ನಾವು ಮಾಡಬೇಕಾಗುತ್ತೆ. ಈ ಥರ ಸುಟ್ಟು ಮಾಡಿದ್ರಿಂದ ಲೇಟ್ ಆಗಲ್ಲ. ನೋಡಿ, ಇದನ್ನು ಕೂಡ ಅಷ್ಟೇ ಟೊಮೊಟೊ ಮತ್ತು ಈರುಳ್ಳಿನೂ ಇವಾಗೇ ಹಾಕ್ಕೊಳ್ತಾ ಇದ್ದೀನಿ. ಇದೇನು ಲೋಳೆ ಅಂಶನೇ ಬರಲ್ಲ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು 3 ಸೆಕೆಂಡ್ ಹಾಗೆ ಬಾಯಿ ಮುಚ್ಚುತ್ತಾ ಇದ್ದೀನಿ. ಇವಾಗ ನೋಡಿ, ಓಪನ್ ಮಾಡಿದ್ದೀನಿ. ಇದು ಚೆನ್ನಾಗಿ ಮಿಕ್ಸ್ ಆಗಿದೆ ಸ್ನೇಹಿತರೆ. ಈ ಸಮಯದಲ್ಲಿ ಒಂದು ಚಿಟಿಕೆಯಷ್ಟು ಅರಿಶಿನ ಹಾಕ್ಕೊಳ್ಳೋಣ. ಹಾಗೆ ನೋಡಿ, ಹುಣಸೆಹಣ್ಣಿನ ರಸನ ಹಾಕ್ಕೊಳ್ತಾ ಇದ್ದೀನಿ. ರಸಮ್ ಅಂದರೆ ಹುಣಸೆಹಣ್ಣಿನ ರಸ ಬೇಕು. ಒಂದೆರಡು ಬಿಳ್ಳೆ ಗಾತ್ರದ ಹುಣಸೆಹಣ್ಣನ್ನು ನೆನೆಸ್ಕೊಂಡಿದ್ದೆ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ.
ಈಗ ನಮಗೆ ಸಾಕಾಗುವಷ್ಟು ಎಷ್ಟು ಬೇಕಾಗುತ್ತೋ ನೋಡಿಕೊಂಡು ನೀರು ಹಾಕ್ಕೋಬೇಕು. ಸೇಮ್ ರಸಮ್ಗೆ ನಾವು ಹೇಗೆ ಹಾಕ್ತೀವೋ ಆ ಥರ ನೀರು ಹಾಕ್ಕೋಬೇಕು. ನೋಡಿ, ಇಷ್ಟು ನೀರಾದರೆ ಸಾಕಾಗುತ್ತೆ. ನಮಗೆ ಖಾರ ಇನ್ನೂ ಕಡಿಮೆ ಅನಿಸಿದರೆ ಬೇಕಿದ್ರೆ ಒಂದು ಅರ್ಧ ಚಮಚದಷ್ಟು ಖಾರದ ಪುಡಿ ಹಾಕ್ಕೊಳ್ಬೋದು. ಇಲ್ಲಿ ನಾನು ಒಣಮೆಣಸು ಮತ್ತು ಕಾಳುಮೆಣಸು ತೊಗೊಂಡಿರೋದ್ರಿಂದ ನಾನು ಹಾಕಿಲ್ಲ. ಇವಾಗ ನಾವು ಉಪ್ಪು ಕರೆಕ್ಟ್ ಇದೆಯಾ ಅಂತ ನೋಡಿ ಮತ್ತೆ ಬೇಕಂದರೆ ಉಪ್ಪು ಹಾಕ್ಕೋಬೋದು. ಇದಕ್ಕೆ ಬೆಲ್ಲ ಬೇಡ, ಯಾಕಂದರೆ ಬೆಂಡೆಕಾಯಿ ಹಾಕಿರೋದ್ರಿಂದ ಬೆಲ್ಲ ಹಾಕೋದು ಬೇಡ. ನೋಡಿ, ಇವಾಗ ಸಾಂಬಾರು ರೆಡಿ ಆಗ್ತಾಯಿದೆ, ಚೆನ್ನಾಗಿ ಕುದೀತಾ ಇದೆ. ನಮ್ಮ ರಸಂ ರೆಡಿ ಆಯಿತು. ಡಿಫ್ರೆಂಟ್ ರುಚಿ ಕೊಡುವ ಹಳ್ಳಿ ಕಡೆ ಮಾಡುವಂತಹ ಸುಟ್ಟು ಬೆಂಡೆಕಾಯಿಯಲ್ಲಿ ಮಾಡಿರುವಂತಹ ನಮ್ಮ ರಸಂ ಒಂದ್ಸಲ ಮಾಡಿ ತಿನ್ನಿ. ಬಿಸಿ ಬಿಸಿ ಅನ್ನದ ಜೊತೆಗೆ ಈ ರಸಂ ತಿಂತಾ ಇದ್ದರೆ ಡಿಫ್ರೆಂಟ್ ರುಚಿ ಇರುತ್ತೆ, ಮತ್ತು ಸುಟ್ಟು ಫ್ಲೇವರ್ ಚೆನ್ನಾಗಿರುತ್ತೆ, ಏನೋ ಒಂಥರ ಡಿಫ್ರೆಂಟ್ ಆಗಿರುತ್ತೆ ಸ್ನೇಹಿತರೆ. ನೀವು ಬರೀ ಒಂದೇ ಥರ ರಸಂ ತಿನ್ನೋ ಬದಲು ಈ ರೀತಿ ಒಂದ್ಸಲ ಟ್ರೈ ಮಾಡಿ ನೋಡಿ, ನೀವು ಮತ್ತೆ ಮಾಡಿ ತಿಂತೀರಾ. ತಟ್ಟೆ ಪೂರ್ತಿ ಊಟ ಖಾಲಿ ಆಗುತ್ತೆ, ಇಷ್ಟಪಟ್ಟು ತಿಂತೀರಾ.
ಹಾಗಿದ್ರೆ ಇವತ್ತಿನ ರಸಂ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ರಸಂ ರೆಸಿಪಿ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.